ಹಲೋ, ನಮಸ್ಕಾರ, welcome to Preity's Silks. ಈ ವಿಡಿಯೋಲಿ Mysore crepe silk sarees checks pattern ತೋರಿಸ್ತಾ ಇದ್ದೀನಿ. ಸೊ ಈ ಥರ ಬರುತ್ತೆ. ಕಲರ್ಸ್ ಇಡ್ತಾ ಹೋಗ್ತೀನಿ. ಸ್ಯಾರಿ ಯಾವುದೇ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಈ ಸ್ಯಾರಿಯ ಬೆಲೆ ಬಂದು 10,190 ರೂಪಾಯಿ ಆಗುತ್ತೆ, 10,190. ಇದೆಲ್ಲ 100 ಗ್ರಾಮ್ ಥಿಕ್ನೆಸ್ ಸ್ಯಾರೀಸು. ಮೈಸೂರು ಕ್ರೇಪ್ ಸಿಲ್ಕ್ಸಲ್ಲಿ 80 gram and above thickness ಇದ್ದರೆ ಒಳ್ಳೆ ಥಿಕ್ನೆಸ್ ಅಂತಲೇ ಅಂತೀವಿ. ಅದರಲ್ಲೂ 90 100 ಗ್ರಾಮ್ ಥಿಕ್ನೆಸ್ ಇದ್ದರೆ it's a good thickness. 120ನೇ ಇರಬೇಕು ಅನ್ನೋದೇನಿಲ್ಲ, ಕೆಲವೊಂದ್ರಲ್ಲಿ 120 ಕೂಡ ಬರುತ್ತೆ. ಎಲ್ಲ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ಇದೆ. 10,190 ರೂಪಾಯಿ ಆಗುತ್ತೆ, 10,190. ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಆಗಿರೋದ್ರಿಂದ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಇರುತ್ತೆ. ಸ್ಯಾರಿ ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ಸೊ ಇದು ಬ್ಲ್ಯಾಕ್ ವಿತ್ ಆರೆಂಜ್, ರಿಚ್ ಪಲ್ಲು ಬರುತ್ತೆ. ವೈಬ್ರೆಂಟ್ ಕಲರ್ ಕಾಂಬಿನೇಷನ್ ಇದು. ಆರೆಂಜ್ ಕಲರ್ ಸೆರಗ್ ಬರುತ್ತೆ, ಆರೆಂಜ್ ಬ್ಲೌಸ್. ಸೊ ನೆಕ್ಸ್ಟ್ ಪಿಂಕ್ಗೆ ವೈನ್. ಸ್ಯಾರಿ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ಶಾಟ್ ತಗೊಳ್ಳಿ. ಸೊ ಎರಡು ಕಡೆಗೂ ಸ್ಮಾಲ್ ಬಾರ್ಡರ್ಸ್ ಇದೆ, ರಿಚ್ ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಇದೆ. ಸೊ ನೆಕ್ಸ್ಟ್ ರಾಯಲ್ ಬ್ಲೂಗೆ ಲೈಟ್ ಬ್ಲೂ, ಆನಂದ ಬ್ಲೂ ಅಂತ ಹೇಳ್ಬೋದು. ಚೆಕರ್ಡ್ ಪ್ಯಾಟರ್ನ್ ಇದೆ ಎಲ್ಲಾನು. ಸೊ ಈ ರೀತಿ ಇರುತ್ತೆ. ರಿಚ್ ಪಲ್ಲು ಇದೆ and contrast blouse. So next ಕನಕಾಂಬ್ರ, ಕನಕಾಂಬ್ರಗೆ royal blue colour combination ಇದೆ ಈ ತರ. ಇದಕ್ಕೂ rich pallu in royal blue, blouse in royal blue. So ಮುಂದಿನ ಬಂದು red colour, red and black classic colour combination ಇದು. ಈ ರೀತಿ ಇರುತ್ತೆ. ಚಿಕ್ಕ ಬಾರ್ಡ್ರು ಎಲ್ಲ ಕಡೆಗೂ, rich pallu, contrast blouse. So next wine colour, dark magenta. So ಅದಕ್ಕೆ ಈ ತರ ರಾಮ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಇದು ಸೆರಗು, ಇದು blouse. Parrot green with pink, traditional colour combination. ಎಲ್ಲರಿಗೂ ಸೂಟ್ ಆಗೋ ಕಲರ್ ಕಾಂಬಿನೇಷನ್ ಇದು. ಪ್ಯಾರೆಟ್ ಗ್ರೀನ್ಗೆ ಪಿಂಕ್ ಕಲರ್, ರಿಚ್ ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್. ಟ್ರೆಡಿಷನಲ್ ಕಲರ್ ಕಾಂಬಿನೇಷನ್ ಅಲ್ಲಿ ಇನ್ನೊಂದು ಮಸ್ಟರ್ಡ್ ಗ್ರೀನ್. ಸೊ ಈ ರೀತಿ ಇರುತ್ತೆ. ಈ ಕಲರ್ ಅಷ್ಟೇ ಪ್ರತಿಯೊಬ್ಬರಿಗೂ ಸೂಟ್ ಆಗೋ ಕಲರು. ಪ್ರತಿ ಎಂಥದೇ ಸ್ಕಿನ್ ಟೋನ್ ಇರಲಿ ಚೆನ್ನಾಗಿ ಕಾಣಿಸುತ್ತೆ ಇದು. ಸೊ ನೆಕ್ಸ್ಟ್ ಬಂದು maroon and green, traditional colour combination ಇದು. ಸೊ ಈ ರೀತಿ ಕಾಣಿಸುತ್ತೆ maroon and green colour contrast, rich pallu ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್. ಸೊ ಈ ವಿಡಿಯೋದ ಕೊನೆಯ ಸೀರೆ ಬ್ಲ್ಯಾಕ್ ಅಲ್ಲಿ ಶುರು ಮಾಡಿದ್ವಿ, ಸೊ ಬ್ಲ್ಯಾಕ್ ಅಲ್ಲೇ ಎಂಡ್ ಮಾಡ್ತಾ ಇದೀವಿ. ಬ್ಲ್ಯಾಕ್ ವಿತ್ ಪಿಂಕ್, ಎಲ್ಲರ favourite colour combination, black with pink colour, Rani pink. ಇದು ಸೆರಗು, ಇದು ಬ್ಲೌಸ್. ನೋಡಿದ್ರಲ್ಲ, ಇದೆಲ್ಲ pure Mysore crepe silk sarees, 100 gram thickness ಬರೋ ಅಂತ ಸ್ಯಾರೀಸು. 10,190 ಆಗುತ್ತೆ, 10,190 ರೂಪಾಯಿ. ಸ್ಯಾರಿ ಯಾವುದೇ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ಶಾಟ್ ತಗೊಂಡು ಬುಕ್ ಮಾಡಿ. ಬಾಯ್.